ಹೌದು, ಅವರು ನಾನು ಕಾಂಗ್ರೆಸ್ಸು ಕ್ಯಾಂಡಿಡೇಟು ನಾನಾಗಿ ಕಾಂಗ್ರೆಸ್ಸಲ್ಲಿ MLA ಆಗಿ ನಾನು ತಕ್ಕಂಡಂಥ ಓಟು ಮತ್ತು ನನಗೆ ಎಗೆನಿಸ್ಟ್ ಆಗಿರೋ ಓಟು ಕೌಂಟ್ ಮಾಡ್ಕೊಂಡಿದ್ದಾರೆ ಅವ್ರು. ಅದನ್ನೇ ನಾವು ಲೀಡು ಅಂದ್ಕೊಂಡಿದ್ದಾರೆ. ನೋಡೋಣ, ಮುಂದಿನ ದಿನ ನನ್ನ ತಾಲೂಕಿನ ಜನತೆ ಏನು ತೀರ್ಮಾನ ಕೊಡ್ತಾರೆ ಕಾದು ನೋಡಲಿ. ನಾನು ಕೂಡ ಕಾದು ನೋಡ್ತೀನಿ.
ಸರಿ,
ಕೆ ಗೌತಮ್ ಅವರು ಸ್ಥಳೀಯರಲ್ಲ ಅಂತ ಪದೇ ಪದೇ ಹೇಳ್ತಾರೆ ಸರ್.
ಅಂದರೆ ಎಲ್ಲ ಕಡೆ ಇದೆ.
ಸ್ಥಳೀಯರು ಯಾರು ಇಲ್ಲಿ? ಸ್ಥಳೀಯರು ಮೂಲತಃ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಸಿದ್ಧಾಂತದಲ್ಲಿ ಬಂದಿರುವಂಥ ಕುಟುಂಬ ಮತ್ತು ವಿದ್ಯಾವಂತ ಏನಪ್ಪ ಅವರು ಕೂಡ ಚಿಂತಾಮಣಿ ಶ್ರೀನಿವಾಸಪುರ ಸಂಬಂಧಗಳಿದೆ. ಆಮೇಲೆ ಅದೆಲ್ಲ ಬರೋದಿಲ್ಲ. ಇವತ್ತು ಕೆಟ್ಟು BJP ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲೆಕ್ಷನ್ ನಡೀತಾ ಇದೆ. ನಮ್ಮ ಅಭ್ಯರ್ಥಿ ಕೂಡ ತುಂಬ ಒಳ್ಳೆಯ ಅಭ್ಯರ್ಥಿ ಕೊಟ್ಟಿದ್ದಾರೆ. ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೋಡಿ, MALUR ತಾಲೂಕಲ್ಲ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ MALUR ಕ್ಷೇತ್ರ ಕೂಡ ಸೇರಿ ಅಭಿಪ್ರಾಯಗಳು ಹೇಳ್ಕೊಳಕ್ಕೆ ಅವಕಾಶ ಇತ್ತು. ಅವರವರು ಅಭಿಪ್ರಾಯ ಹೇಳ್ಕೊಂಡಿದ್ವಿ ನಾವು. ನನ್ನ ಅಭಿಪ್ರಾಯ ಹೇಳಿದ್ದೆ, ಒಬ್ಬೊಬ್ಬರು ಅಭಿಪ್ರಾಯ ಇತ್ತು. ಮತ್ತು KH ಮುನಿಯಪ್ಪನವರು ಕೂಡ ಅವರು ಸೀನಿಯರ್ಸ್ ಇದ್ದಾರೆ, ಅವರು ಕೂಡ ಕೊಡುಗೆ ಕೋಲಾರ ಲೋಕಸಭಾ ಕ್ಷೇತ್ರಕ್ಕಿದೆ. ಸುಮಾರು 7 ಅವಧಿಗೆ ಸಂಸದರಾಗಿ ಕೆಲಸ ಮಾಡಿದಂಥವ್ರು. ಅವರು ಕೇಳಿದರು, ಫೈನಲಾಗಿ ಹೈಕಮಾಂಡ್ ಅವರು ಕೂಡ ಹೇಳ್ತಾರೆ. ನೋಡಿ, ಅವರು ಕೂಡ ಎಷ್ಟು ಹುಷಾರಾಗಿ ಅವರು ಒಬ್ಬ ಸೀನಿಯರ್ ಆಗಿ ಫೈನಲ್ ಹೈಕಮಾಂಡು ಅಂತ ಕೂಡ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಅಷ್ಟೇ, ಗೌತಮ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದಾದಮೇಲೆ ಅವರು ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಬಂದಿದ್ದರು, ಅವರು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಮ್ಮಲ್ಲಿ ಯಾರೂ ಕೂಡ ಗುಂಪುಗಾರಿಕೆ ಇಲ್ಲ, ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ MALUR ಕ್ಷೇತ್ರದಲ್ಲಿ ಹೆಚ್ಚು ಲೀಡ್ ತರೋಕ್ಕೆ ನೀವು ತುಂಬ ಟ್ರೈ ಮಾಡ್ತಿದ್ದೀರಾ. ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಭೆಗಳೆಲ್ಲ, ಸಭೆಗಳ ಮೇಲೆ ಸಭೆಗಳು ನಡೆಸ್ತಿದ್ದೀರಾ ಸರ್.
ನಾನು ನನ್ನ ತಾಲೂಕಿನ ಜನತೆನ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನಾನು ತುಂಬ ಕಡಿಮೆ ಓಟಲ್ಲಿ MLA ಮಾಡಿಬಿಟ್ಟಿದ್ದೀರಿ. ಕಾರಣ ಬೇರೆ ಬೇರೆ ಇರ್ಬೋದು, ನಾನು ಯಾರನ್ನೂ ನಿಷ್ಠೂರ ಮಾಡೋಕ್ಕೆ ಹೋಗಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರದ ರಾಜ್ಯದಲ್ಲಿ ಇವತ್ತು ನಾನು ಕಾಂಗ್ರೆಸ್ಸಿನ MLA ಇದ್ದೀನಿ. ಸರ್ಕಾರದ ಮುಂದೆ ನನ್ನ ತಾಲೂಕಿನ ಅಭಿವೃದ್ಧಿಗೆ ಧೈರ್ಯವಾಗಿ ಹೋಗಬೇಕಾಗ್ತದೆ, ನನ್ನ ತಾಲೂಕಿನ ಅಭಿವೃದ್ಧಿ ಮಾಡಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡಿ ನನಗೆ. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಹೆಚ್ಚಿಗೆ ಓಟ್ ಕೊಟ್ಟರೆ ನಾನು ಮುಖ್ಯಮಂತ್ರಿ ಮತ್ತು ಸರ್ಕಾರದ ಮುಂದೆ ನನ್ನ ತಾಲೂಕಿನ ಡೆವಲಪ್ಮೆಂಟ್ಸ್ಗೆ ನನ್ನ ಅವಕಾಶವನ್ನು ಕೇಳ್ಬೋದು. ಅದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ತಾಲೂಕಿನ ಜನತೆಯನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.